ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಯೋಹಾನು ಬರೆದ ಪತ್ರಿಕೆ 15ನೇ ಅಧ್ಯಾಯ 7ನೇ ವಚನ. ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು. ಏನು ಹೇಳ್ತಾ ಇದ್ದಾರೆ ವಾಕ್ಯವು? ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ, ನಿಮ್ಮ ಹೃದಯದಲ್ಲಿ ವಾಕ್ಯವು ಬಿತ್ತಬೇಕು. ಬಿತ್ತಿದ ಬೀಜವು ಫಲಿಸಬೇಕು. ಅದು ಫಲಿಸಿ ಪ್ರಕಾಶಿಸಬೇಕು. ಪವಿತ್ರರಾಗುವಿರಿ, ಪವಿತ್ರಾತ್ಮನ ಶಕ್ತಿಯಿಂದ ಬಲಗೊಳ್ಳುವಿರಿ. ಪವಿತ್ರಾತ್ಮನ ಶಕ್ತಿಯು ನಿಮ್ಮ ಮೇಲೆ ಪ್ರಕಾಶಿಸಿದಾಗ ಈ ಆತ್ಮಕ್ಕೆ ಆಹಾರವು ವಾಕ್ಯವನ್ನೋದು ನೀವು ಗುರ್ತು ಮಾಡ್ಕೋಬೇಕು. ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು. ನೀವು ಬಹಳ ಫಲ ಕೊಡುವುದರಿಂದಲೇ ನನ್ನ ತಂದೆ ಮಹಿಮೆ ಉಂಟಾಗುವುದು ಮತ್ತು ನನ್ನ ಶಿಷ್ಯರಾಗುವಿರಿ, ನನ್ನ ಶಿಷ್ಯರಾಗುವಿರಿ. ನಮಗೆ ಒಂದು ಉದ್ಯೋಗವನ್ನು ಕೊಟ್ಟಾಗ ಯಜಮಾನನು ಏನು ಮಾಡ್ತಾನೆ ನೋಡ್ತಾನೆ, ನೀನು ಹೇಗೆ ಮಾಡ್ತೀಯ, ಎಷ್ಟು ಪ್ರಯಾಸ ಪಡ್ತೀಯ, ಆ ಪ್ರಯಾಸದಲ್ಲಿ ಎಷ್ಟು ಸ್ವಲ್ಪ ಸ್ವಲ್ಪ ಅಡ್ಡು ತಪ್ಪುಗಳು ಇರ್ತವೆ, ಅವನ್ನೆಲ್ಲ ತಿದ್ದುಕೊಳ್ತಾ ನಿಮ್ಮ ಮೇಲೆ ದೃಷ್ಟಿ ಹಾಕ್ತಾನೆ. ನಾವು ಹೊಲಕ್ಕೆ ಹೋದ್ಮೇಲೆ ಬೆಳೆ ಹೆಂಗಿರುತ್ತೆ ಅಂತಂದು ನಾವು ನೋಡ್ತಾ ಇರ್ತೀವಿ. ಪಿಚಕಾರಿ ಮಾಡಿದಾಗ ಆ ಹೊಲಕ್ಕೆ, ಗುಳಿಗೆ ಹಾಕಿದಾಗ ಹೊಲಕ್ಕೆ ಅದು ಹೆಂಗೆ ಪರೀಕ್ಷೆ ಮಾಡ್ತಾ ಇರ್ತೀವಿ. ಹಂಗೆ ಪರೀಕ್ಷಿಸಿದಾಗ ದೇವರು ನಮ್ಮನ್ನು ಪರೀಕ್ಷೆ ಮಾಡ್ತಾನೆ. ವಾಕ್ಯವು ಹೃದಯದಲ್ಲಿ ಬಲಗೊಳ್ಳಿದರೆ, ಹೃದಯದಲ್ಲಿ ಬಿತ್ತಿದಾಗ ಅದು ಫಲಿಸುತ್ತದೆ. 15:15ರಾಗಾದರೆ, 15ನೇ ಅಧ್ಯಾಯ 15ನೇ ವಚನ, ಇನ್ನು ಮೇಲೆ ನಾನು ನಿಮ್ಮಗಳನ್ನು ಆಳುಗಳನ್ನು ಅನ್ನುವುದಿಲ್ಲ, ಯಜಮಾನನು ಮಾಡುವುದಂಥದ್ದು ಆಳಿಗೆ ತಿಳಿಯುವುದಿಲ್ಲ. ನಿಮ್ಮನ್ನು ಆಳುಗಳನ್ನಾಗಿ ನೋಡುವುದಿಲ್ಲ. ಆ ಉದ್ಯೋಗಸ್ಥನಿಗೆ ಏನು ಹೇಳ್ತಾ ಇದ್ದಾನೆ? ಅಯ್ಯ, ನಿನಗೆ ಮ್ಯಾನೇಜರ್ ಪೋಸ್ಟ್ ಕೊಡ್ತಾ ಇದ್ದೀನಿ, ಆದರೆ ನೀನು ದಾಸನಾಗಿ ಬಾಳಬೇಕಾಗಿಲ್ಲ. ನೀನು ಬಾಳಬೇಕಾಗಿದ್ದು ಸ್ನೇಹಿತನಾಗಿ ಬಾಳಬೇಕು. ನಿನ್ನ ಕೆಲಸ ಅಂತ ಮಾಡು, ನಿನ್ನ ಸಹಾಯಶಕ್ತಿದಲ್ಲಿ ಈ ಕೆಲಸವನ್ನು ಮಾಡು. ನಿನ್ನ ಮೇಲೆ ನಾನು ದೃಷ್ಟಿ ಇಟ್ಟಿದ್ದೇನೆ, ನೀನು ಮಾಡ್ತೀಯ, ನಿನ್ನ ಹತ್ರ ಸಾಮರ್ಥ್ಯವಿದೆ, ಅದು ನಾನು ಕೊಟ್ಟಿದ್ದೀನಿ, ಅದನ್ನು ಯೂಸ್ ಮಾಡ್ಕೋ ಅಂತ ಹೇಳಿದಾಗ ನೋಡ್ರಿ, ನಿಮ್ಮನ್ನು ಆಳುಗಳನ್ನು ನಾನು ಅನ್ಕೊಳ್ಳೋದಿಲ್ಲ.
ಯಜಮಾನನು ಮಾಡುವುದಂಥದ್ದು ಆಳಿಗೆ ತಿಳಿಯುವುದಿಲ್ಲ. ನಿಮ್ಮನ್ನು ಸ್ನೇಹಿತರೆಂದು ಹೇಳುತ್ತಾ ಇದ್ದೇನೆ. ನಿಮ್ಮನ್ನು ಸ್ನೇಹಿತರು ಅಂತ ಕರೀತಾ ಇದ್ದಾನೆ. ತಂದೆ ಕಡೆಯಿಂದ ನಾನು ಕೇಳಿದ್ದನ್ನೆಲ್ಲ ನಿಮಗೆ ತಿಳಿಸಿದ್ದೇನೆ. ತಂದೆ ಕಡೆಯಿಂದ ಕೇಳಿದ್ದನ್ನೆಲ್ಲ. ಏನು ಕೇಳಿದಾನ? ರಾತ್ರಿ ಎಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದಾನ. ಯಾರಾದರೂ ರಾತ್ರಿ ಎಲ್ಲ ಪ್ರಾರ್ಥನೆ ಮಾಡಿದರೆ ನಿಮ್ಗೆ ಏನಾಗುತ್ತೆ? ನಿಮ್ಮ ಉದ್ದೇಶವು ಏನು? ನೀನು ಸ್ನೇಹಿತನಾಗಿದ್ದೀಯಾ? ನಿನ್ನ ಭುಜದ ಮೇಲೆ ಭಾರವಿದೆಯಾ? ಈ ಲೋಕ ಭಾರವೆಲ್ಲ ನಿನ್ನ ಭುಜದ ಮೇಲಿದೆಯಾ? ಮಗನೇ, ನಿನ್ನ ಸಿಲುಬೆ ಹತ್ತಬೇಕು. ಅಪ್ಪ, ಹಾಗೆ ಆಗಲಿ. ಆದರೆ ನಿನ್ನ ಶರೀರವು ಸಹಕರಿಸೋದಿಲ್ಲ. ಅದಕ್ಕೋಗಿ ಪ್ರಾರ್ಥನೆ ಮಾಡು. ನೆಮ್ಮದಿಯಾಗಿ ಪ್ರೀತಿಯಿಂದ ನನ್ನ ಹತ್ತಿರ ನೀನು ಸಹವಾಸ ಮಾಡು. ನನ್ನ ಸಹವಾಸ ಒಳ್ಳೆಯದು ಅಂತ ದೇವರು ಹೇಳಿದರೆ ಇದನ್ನೆಲ್ಲ ಮಾಡಿದ್ದಾನೆ. ತಂದೆ ಕಡೆಯಿಂದ ಕೇಳಿದ್ದಾನೆ. 12 ಮಂದಿಯನ್ನು ಏರ್ಪಡಿಸ್ಕೊಂಡಿದ್ದಾನೆ. ಅದ್ಭುತಗಳು ಮಾಡಿದ್ದಾನೆ. 2 ಮೀನು 5 ರೊಟ್ಟಿಗಳನ್ನು ಅನೇಕ ಮಂದಿಗೆ ಕೊಟ್ಟಿದ್ದಾನೆ. ಲಾಜರನ್ನು, ಸತ್ತೋದ ಲಾಜರನ್ನು ಎಬ್ಬಿಸಿದ್ದಾನೆ. ನಿಮ್ಮನ್ನು ಸ್ನೇಹಿತರೆಂದು ಹೇಳಿದ್ದೇನೆ. ತಂದೆ ಕಡೆಯಿಂದ ನಾನು ಕೇಳಿದ್ದನ್ನೆಲ್ಲ ನಿಮಗೆ ತಿಳಿಸಿದ್ದೇನೆ. ತಂದೆ ಕಡೆಯಿಂದ ಎಲ್ಲವನ್ನು ಕೇಳಿ ನಮಗೆ ಹೇಳಿದ್ದಾನೆ. ಹಳೆ ಧರ್ಮಶಾಸ್ತ್ರವನ್ನು ಒಡೆದಾಕಿಬಿಟ್ಟಿದ್ದಾನೆ. ಅಬ್ರಹಾಮನ ಪ್ರೀತಿ ಮುಂದಕ್ಕೆ ತಂದಿಟ್ಟಿದ್ದಾನೆ. ಅಬ್ರಹಾಮನ ಸಂಗಡ ಮಾತಾಡಿದ್ದ ದೇವರು ನಮಗೆ ಹೇಳ್ತಾ ಇದ್ದಾನೆ. ಅಬ್ರಹಾಮಿಗೆ ಏನಂತ ಹೇಳಿದ್ದಾನೆ? ಅನ್ಯ ಜನರಿಗೆ ನಿನ್ನ ಸುವಾರ್ತೆಯನ್ನು ತಿಳಿಸು. ನೀನು ಮಾಡುವ ಪ್ರಯಾಣದಲ್ಲಿ ಅನ್ಯ ಜನರು ಬರ್ತಾರೆ, ನಿನಗೆ ಎದುರಾಗ್ತಾರೆ. ಅವರೆಲ್ಲರಿಗೆ ನೀನು ಹೇಳಬೇಕಾಗಿದ್ದು, ನಿನ್ನ ಪ್ರಯಾಣದಲ್ಲಿ ಅನ್ಯ ಜನರಿಗೆ ಸುವಾರ್ತೆಯನ್ನು ಹೇಳು, ನನ್ನನ್ನು ತಿಳಿಸು. ನಾನು ಯಾರೋ ನಿನಗೆ ಗೊತ್ತಲ್ಲ, ನಾನು ಯಾರೋ ಅವರಿಗೆ ತಿಳಿಸು, ನನ್ನ ಪ್ರೀತಿಯನ್ನು ಹೇಳು ಅವರಿಗೆ ಅಂತ ಅಬ್ರಹಾಮನಿಂದ ಅನೇಕ ಜನರನ್ನು ಕರೆದುಕೊಂಡು ಬಂದು ಇಂದಿನ ದಿವಸ ನಮ್ಮನ್ನು ಪ್ರೀತಿಸಿ, ನಮ್ಮನ್ನು ತಿಳಿಸಿ, ನಮ್ಮನ್ನು ಮುಂದಿಟ್ಟು ಯೇಸು ಕ್ರಿಸ್ತನ ಶಿಲುಬೆ ಹತ್ತಿ ರಕ್ತ ಸುರಿಸಿ ಎಲ್ಲ ಮುಗಿಸಿದ್ದಾನೆ. ಎಲ್ಲ ಕೆಲಸಗಳನ್ನು ಮುಗಿಸಿದ್ದಾನೆ. ಎಲ್ಲ ಕೆಲಸಗಳನ್ನು ಮುಗಿಸಿ ಸ್ನೇಹಿತರೆಂದು ಹೇಳಿ, ತಂದೆ ಕಡೆಯಿಂದ ನಾನು ಕೇಳಿದ್ದನ್ನೆಲ್ಲ ನಿಮಗೆ ತಿಳಿಸುತ್ತೇನೆ, ನೀವು ನನ್ನನ್ನು ಆರಿಸಿಕೊಂಡು ತೆಗೆದುಕೊಂಡಿದ್ದೆಲ್ಲ. ಅಬ್ರಹಾಮನ ಕೆಲಸ. ಅಬ್ರಹಾಮನು ಸೇವಿಸಿದವರು ನಾವು, ಇಸಾಕನು ಸೇವಿಸಿದ ದೇವರು ನಾವು, ಯಾಕೋಬನು ಸೇವಿಸಿದ ದೇವರು. ಪ್ರಾರ್ಥನೆ ಮಾಡ್ಕೊಳ್ಳ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ. ನನ್ನಲ್ಲಿರುವ ಆನಂದ ನಿಮ್ಮಲ್ಲಿರಬೇಕು ಅಂತ ನಮ್ಮನ್ನು ಪ್ರೀತಿಸಿದೆ ತಂದೆ, ಸ್ತೋತ್ರ.
ಸ್ತೋತ್ರ. ಸ್ನೇಹಿತರಾಗಿ ನಮ್ಮನ್ನು ಪ್ರೀತಿಸಿದೆ ತಂದೆ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ.